ಕಳೆದ ಎರಡು ನೂರು ವರ್ಷಗಳ ಹಿಂದೆ ಇಪ್ಪತ್ತು ಏರ್ಪ್ಲೇನ್ಗಳು, ಐವತ್ತು ಶಿಪ್ಗಳು, ನೂರಾರು ಜನರು ಅಟ್ಲಾಂಟಿಕ್ ocean ನಲ್ಲಿ ಮರೆಯಾಗಿದ್ದಾರೆ. ಇದು bermuda triangle ಅಥವಾ devil's triangle. ಸುಮಾರು ಎಂಬತ್ತು ವರ್ಷಗಳ ಹಿಂದೆ ಎಂದಿನಂತೆ ಐದು ನೇವಿ ಪ್ಲೇನ್ಗಳು ಫ್ಲೋರಿಡಾ ಬೇಸ್ನಿಂದ ರೂಟೀನ್ ಟ್ರೈನಿಂಗ್ ಮಿಷನ್ಗೆ ಅಂತ ತೆರಳಿದವು. ಆದರೆ ನೇವಿ ಪ್ಲೇನ್ಗಳು ಅಥವಾ ಪೈಲಟ್ ಮತ್ತೆ ಯಾವತ್ತೂ ಕಾಣಿಸಲೇ ಇಲ್ಲ. ಆವತ್ತು ಪ್ರಾರಂಭವಾಗಿದ್ದೇ Bermuda Triangle. Bermuda Triangle Atlantic ocean ನಲ್ಲಿ ದೊಡ್ಡ ಭಾಗ. ಈ triangle ಫ್ಲೋರಿಡಾಯಿಂದ ಸ್ಟಾರ್ಟ್ ಆಗಿ bermuda ಐಲ್ಯಾಂಡ್ ಅಲ್ಲಿಂದ ಪೋರ್ಟೊರಿಕಾಗೆ ಬಂದು ಮತ್ತೆ ಅಲ್ಲಿಂದ ಫ್ಲೋರಿಡಾಗೆ ಬಂದು ಎಂಡ್ ಆಗುತ್ತೆ. ಅಟ್ಲಾಂಟಿಕ್ ocean ನಲ್ಲಿ ಈ triangle ವಿಸ್ತೀರ್ಣ ಸುಮಾರು ಎಂಟು ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ಇರುತ್ತೆ. ಈ ಏರಿಯಾದಲ್ಲಿ ಮಿಸ್ಟೀರಿಯಸ್ ಇನ್ಸಿಡೆಂಟ್ಸ್ ನಡೆದ ಕಾರಣ ವಿಚಿತ್ರ ವೈಶಿಷ್ಟ್ಯತೆಗಳನ್ನು ಕಂಡು ಹಿಡಿಯಲಾಗಿದೆ ಹಾಗೂ ಪ್ರಪಂಚದಲ್ಲಿ ಫೇಮಸ್ ಆಗಿರುತ್ತೆ. ಏಕೆ ಅಂದರೆ ಈ triangle ನಲ್ಲಿ ಪಾಸ್ ಆಗುತ್ತಿದ್ದ ಏರ್ಪ್ಲೇನ್ ಹಾಗೂ ಶಿಪ್ಗಳು ತಮ್ಮ ಬೇಸ್ ಸ್ಟೇಷನಿಂದ ಕಾಂಟ್ಯಾಕ್ಟ್ ಕಳೆದುಕೊಂಡಿರುತ್ತವೆ. ಇದುವರೆಗೂ ತುಂಬ ಶಿಪ್ಸ್ ಮತ್ತು ಪ್ಲೇನ್ಸ್ ಈ ಪ್ರದೇಶದಿಂದ ಮಾಯವಾಗಿವೆ. ಇವುಗಳಲ್ಲಿ ಕೆಲವು ಅವಶೇಷಗಳು ಮಾತ್ರ ಸಮುದ್ರ ಆಳ ಜಾಗದಲ್ಲಿ ರಿಸರ್ಚ್ಗೆ ಸಿಕ್ಕಿವೆ. ಕೆಲವರ ಪ್ರಕಾರ ಇಲ್ಲಿಯಾದ ಹಲವಾರು ನಾಪತ್ತೆಗಳನ್ನು sea ಮಾನ್ಸ್ಟರ್ ಅಥವಾ ಏಲಿಯನ್ ಮಾಡಿರಬಹುದು ಅಥವಾ ಬಹಳಷ್ಟು ಕ್ವಾಂಟಿಟಿಯ ಮೀಥೇನ್ ಗ್ಯಾಸ್ನಿಂದ ಆಗಿರಬಹುದು ಎಂದು ಅಳೆಯಲಾಗಿದೆ. ಆದರೆ ರಿಯಾಲಿಟಿ ಪ್ರಕಾರ ಮನುಷ್ಯನ ಎರರ್ ಅಥವಾ ಕಳಪೆ aircraft ಡಿಸೈನ್ ಅಥವಾ ದುರಾದೃಷ್ಟ ಎಂದು ಪರಿಗಣಿಸಲಾಗಿದೆ. ಈ Bermuda Triangle cargo ships, airplane ಯಾವುದನ್ನು ಕೂಡ ಬಿಟ್ಟಿಲ್ಲ. ಈ ಅಬ್ನಾರ್ಮಲ್ ಆಕ್ಟಿವಿಟಿಗೆ ವಿಜ್ಞಾನಿಗಳ ಪ್ರಕಾರ ಡಿಸೆಂಬರ್ ಐದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಐದು torpedo bombers Florida naval air ಸ್ಟೇಷನಿಂದ ಮಿಷನ್ಗೆ ಹೋಗಿರುತ್ತೆ. ಅವು bermuda triangle ಪ್ರದೇಶಕ್ಕೆ ಬಂದ ತಕ್ಷಣ ಯು ಎಸ್ ನೇವಿ ರೇಡಾರ್ನಿಂದ ಪ್ಲೇನ್ಗಳು ಕಾಂಟ್ಯಾಕ್ಟ್ ಮಾಯವಾಗುತ್ತೆ. ಇದರಿಂದಾಗಿ ಯು ಎಸ್ ನೇವಿ ಶತ್ರುಗಳ ದೇಶ ಮಾಡಿರಬಹುದು ಎಂದು ಭಾವಿಸುತ್ತೆ. Aircraft ಸರ್ಚ್ ರೆಸ್ಕ್ಯೂಗಾಗಿ ಯು ಎಸ್ ನೇವಿ ಮತ್ತೊಂದು aircraft ಕಳಿಸುತ್ತೆ. ಆದರೆ ಈ aircraft ಕೂಡ bermuda triangle ಪ್ರದೇಶಕ್ಕೆ ಬಂದ ತಕ್ಷಣ ರಾಡಾರ್ನಿಂದ ಮಾಯವಾಗುತ್ತೆ. ಆ ಆರು aircraft ಕಳೆದು ಹೋದ ಬಗ್ಗೆ ಏನೂ ಸುಳಿವು ಸಿಕ್ಕಿರುವುದಿಲ್ಲ. ಅನಂತರ ಪ್ರಪಂಚಕ್ಕೆ bermuda triangle ಬಗ್ಗೆ ಗೊತ್ತಾಗುತ್ತೆ. ಈ ಯು ಎಸ್ ನೇವಿ aircraft ಘಟನೆ ನಡೆದ ಹತ್ತು ವರ್ಷಗಳ ನಂತರ ಮತ್ತೊಂದು aircraft ಗೆ ಆಗುತ್ತೆ. ಅದೃಷ್ಟವಶಾತ್ ಇದು bermuda ಟ್ರಯಾಂಗಲಿಂದ ತಪ್ಪಿಸಿಕೊಳ್ಳುತ್ತೆ.
ಎರಡು ಸಾವಿರದ ಹದಿನೈದರಲ್ಲಿ ಎಲ್ ಫ್ಯಾರೋ ಕಾರ್ಗೋ ಶಿಪ್ ಫ್ಲೋರಿಡಾದಿಂದ ಪೋರ್ಟೊರಿಕಾಗೆ ಹೋಗುತ್ತಿದೆ. ಆದರೆ ಈ ಒಂದು ಶಿಪ್ ಅಕ್ಟೋಬರ್ ಒಂದು ಎರಡು ಸಾವಿರದ ಹದಿನೈದರಂದು ರ್ಯಾಡರ್ನಿಂದ ಮಾಯವಾಗುತ್ತೆ. ಆಗ ಯು ಎಸ್ ಕೋಸ್ಟ್ ಗಾರ್ಡ್ ಮತ್ತು U S Navy combine operation ಮಾಡುತ್ತೆ. ಈ ರೀತಿ ಒಂದು ತಿಂಗಳು ಬಾರಿ ಹುಡುಕಿದಾಗ ಸುಮಾರು ಹದಿನೈದು ಸಾವಿರ ಫೀಟ್ ಆಳ ಸಮುದ್ರದಲ್ಲಿ ಶಿಪ್ ಸಿಗುತ್ತದೆ. ಈ ಎಲ್ಲ ಘಟನೆಗಳನ್ನು ಗಮನಿಸಿ ಒಂದು ವಿಜ್ಞಾನಿಗಳ ಟೀಮ್ ರಿಸರ್ಚ್ ನಡೆಸುತ್ತಾರೆ. ಸ್ಯಾಟಲೈಟ್ನಿಂದ bermuda triangle ಅಬ್ಸರ್ವ್ ಮಾಡುತ್ತಾರೆ. ಅಲ್ಲಿ ಅವರಿಗೆ ಒಂದು ವಿಶೇಷವಾದ ವಿಷಯ ಗಮನಿಸುತ್ತಾರೆ. ಅದೇನೆಂದರೆ ಸ್ಯಾಟಲೈಟ್ ಮೂಲಕ ಬರ್ಮುಡಾ ಟ್ರಯಾಂಗಲ್ನಲ್ಲಿ ವಿಚಿತ್ರವಾದ ಕ್ಲೌಡ್ ಫಾರ್ಮೇಷನ್ ನೋಡುತ್ತಾರೆ. ಅಲ್ಲಿನ ಕ್ಲೌಡ್ ಶೇಪ್ ಹೆಕ್ಸಾಗಾನ್ ಶೇಪ್ ಆಗಿರುತ್ತದೆ. ಮತ್ತು ಮೋಡಗಳ ವಿಸ್ತೀರ್ಣ ಸುಮಾರು ಎಂಬತ್ತು ಕಿಲೋಮೀಟರ್ ಅಷ್ಟು ಉದ್ದವಿದೆ. ಎಕ್ಸ್ಪರ್ಟ್ಸ್ಗಳ ಪ್ರಕಾರ ಇವು ನಾರ್ಮಲ್ ಕ್ಲೌಡ್ಸ್ ಅಲ್ಲ, ಇದು ಒಂಥರ ಏರ್ ಬಾಂಬ್ ಕ್ಲೌಡ್ಸ್ ಅಂತ ಹೇಳಿದ್ದಾರೆ. ಈ ಥರ ಕ್ಲೌಡ್ಸ್ ಫಾರ್ಮ್ ಆದಾಗ ಮೋಡಗಳ ಕೆಳಗೆ ಭಾರೀ ಗಾಳಿ ಬೀಸುತ್ತೆ ಮತ್ತು ಈ ಗಾಳಿಯ ಸ್ಪೀಡ್ ಗಂಟೆಗೆ ಇನ್ನೂರ ಐವತ್ತು ಕಿಲೋಮೀಟರ್ ವೇಗ ಇರುತ್ತದೆ. ಇಷ್ಟು ವೇಗ ಗಾಳಿ ಇರುವುದರಿಂದ ಎಂಥ ಪ್ಲೇನ್ಗಳು ಇವನ್ನು ದಾಟಿ ಹಾರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಬರ್ಮುಡಾ ಟ್ರಯಾಂಗಲ್ನಲ್ಲಿ ನಡೆದ ಘಟನೆಗಳಿಗೆ ಕಾರಣ ಹೆಕ್ಸಾಗನಲ್ ಕ್ಲೌಡ್ಸ್ ಮತ್ತು ಅವುಗಳ ಕೆಳಗಿನ ಬಿರುಗಾಳಿ ಅಂತ ವಿಜ್ಞಾನಿಗಳು ಹೇಳಿಕೊಂಡಿದ್ದಾರೆ. ಮತ್ತು ಇದೇ ನಿಜ ಅಂತಲೂ ಹೇಳುವುದಕ್ಕಾಗುವುದಿಲ್ಲ, ಏಕೆಂದರೆ ಈ ಪ್ರದೇಶಕ್ಕೆ ನೇರವಾಗಿ ಹೋಗಿ ರಿಸರ್ಚ್ ನಡೆಸಲು ಸಾಧ್ಯವಾಗ್ತಿಲ್ಲ. ಕೇವಲ ಸ್ಯಾಟಲೈಟ್ನಿಂದ ಬಂದ ಡಾಟಾದಿಂದ ಮಾತ್ರ ಉತ್ತರವನ್ನು ಹುಡುಕಿಕೊಂಡಿದ್ದಾರೆ.